ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಆಮ್ ಆದ್ಮಿ ಪಕ್ಷದ ಮನೀಶ್ ಸಿಸೋಡಿಯಾ ತಿಹಾರ್ ಜೈಲಿನಿಂದ ಹೊರಗಡೆ ಬಂದ ಮೇಲೆ ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮನೀಶ್ ಸಿಸೋಡಿಯಾ ಜೈಲಿನಿಂದ ಹೊರಗಡೆ ಬರ್ತಾರೆ. ಬಂದಾದ್ಮೇಲೆ ಕನಾಟ್ ಪ್ಲೇಸ್ನಲ್ಲಿರುವಂಥ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಅರ್ಚನೆ ಮಾಡಿಸ್ತಾರೆ, ಆಶೀರ್ವಾದ ಪಡಿಸ್ತಾರೆ. ಅಲ್ಲಿ ಹೋಗ್ಲಿಕ್ಕೊಂದು ವಿಶೇಷ ಕಾರಣ ಇದೆ. ಆಮ್ ಆದ್ಮಿ ಪಕ್ಷ ಶುರುವಾಗುವುದಕ್ಕಿಂತ ಮುಂಚೆ ಈ ಹನುಮಾನ್ ದೇವಸ್ಥಾನದಲ್ಲಿ ಇವರು ಚಾಲನೆ ನೀಡಲಿಕ್ಕೆ ಸಂಕಲ್ಪ ಮಾಡಿದ್ದು. ಆದ್ದರಿಂದ ಸಂಜಯ್ ಸಿಂಗ್ ಜೈಲಿನಿಂದ ಬಂದರು ಅಲ್ಲೇ ಹೋಗ್ತಾರೆ. ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಕಳೆದ ಬಾರಿ ಬಂದಾಗಲೂ ಅಲ್ಲೇ ಹೋಗಿದ್ರು. ಯಾರ್ಯಾರು ಜೈಲಿನಿಂದ ಬರ್ತಾರೋ ಅವರೆಲ್ಲ ಅಲ್ಲಿಗೆ ಹೋಗ್ತಾರೆ. ಅದಾದ ಮೇಲೆ ಇವರು ನೇರವಾಗಿ ಹೋಗ್ತಾರೆ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸಕ್ಕೆ. ಇದು ಅವರಲ್ಲಿ ಬಂದಿರುವಂಥ ಪ್ರತೀತಿ. ಈ ಹಿಂದೆ ಸಂಜಯ್ ಸಿಂಗ್ ಬಿಡುಗಡೆಯಾದ ಸಂದರ್ಭದಲ್ಲಿ ಹೋಗಿದ್ದೆ ಅರವಿಂದ್ ಕೇಜ್ರಿವಾಲ್ ನಿವಾಸಕ್ಕೆ, ಹೋಗಿ ಅವರ ಪತ್ನಿಯನ್ನು ಮಾತನಾಡಿಸ್ಕೊಂಡು ಬಂದಿದ್ರು. ಈ ಬಾರಿ ಕೂಡ ಅದೇ ಕೆಲಸವನ್ನು ಮಾಡ್ತಾರೆ ಮನೀಶ್ ಸಿಸೋಡಿಯಾ. ಹೋಗಿ ಸುನೀತಾ ಭಾಬಿಯನ್ನು ಭೇಟಿಯಾಗಿ ಮಾತಾಡ್ಸ್ಕೊಂಡು ಬರ್ತಾರೆ. ಬಂದಾದ ಮೇಲಿನ ವಿದ್ಯಮಾನಗಳಿದಾವಲ್ಲ, ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಬಂದಾದ ಮೇಲೆ ಸ್ವಾತಿ ಮಾಲಿವಾಲ್ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಯಾವ ಸ್ವಾತಿ ಮಾಲಿವಾಲ್ ಈಗಲೂ ಕೂಡ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯೆ. ಆಕೆ ಹೇಳ್ತಾರೆ, ಈಗ ಪಕ್ಷದ ಉಸ್ತುವಾರಿಯನ್ನ, ಜವಾಬ್ದಾರಿಯನ್ನ ಮನೀಶ್ ಸಿಸೋಡಿಯಾ ತೆಗೆದುಕೊಳ್ಳಬೇಕು. ನೋಡಿ ಹೇಗಿದೆ, ಅರವಿಂದ್ ಕೇಜ್ರಿವಾಲ್ ಹಾಗೂ ಮನೀಶ್ ಸಿಸೋಡಿಯಾ ಒಟ್ಟಾಗಿ ಸೇರಿ ಶುರು ಮಾಡಿದಂಥ ಪಕ್ಷ ಇದು. ಆದರೆ ಅರವಿಂದ್ ಕೇಜ್ರಿವಾಲ್ ಅದರ ಮುಖಂಡ ಅಂತ ತಮ್ಮನ್ನು ತಾವು ಬಿಂಬಿಸಿಕೊಂಡವರು, ಜೊತೆಗಿದ್ದವರು ಮನೀಶ್ ಸಿಸೋಡಿಯಾ. ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಯಾಕೆಂದರೆ ಇವರು 2006ರಿಂದ ಒಟ್ಟಿಗೆ NGOಗಳನ್ನು ನಡ್ಸ್ಕೊಂಡು ಬಂದಂಥ ಜನ ಇವರು. ಆಯಿತು, ಸ್ವಾತಿ ಮಾಲಿವಾಲ್ ಈ ರೀತಿ ಹೇಳ್ತಾರೆ. ಹೇಳಿದ ಮೇಲೆ ಮನೀಶ್ ಸಿಸೋಡಿಯಾ ಆಲೋಚನೆಯನ್ನು ಮಾಡ್ತಾರೆ. ಈಗ ಪಕ್ಷದಲ್ಲಿ ಅತಿ ಹೆಚ್ಚು ಮುಂಚೂಣಿಯಲ್ಲಿರೋರು ಯಾರು? ಆತಿಶಿ ಮರ್ಲೇನಾ. ಅರವಿಂದ್ ಕೇಜ್ರಿವಾಲ್ ಅವರು ತಿಹಾರ್ ಜೈಲಿನಿಂದ ಪತ್ರ ಬರೀತಾರೆ ಲೆಫ್ಟಿನೆಂಟ್ ಗವರ್ನರ್ಗೆ, ಏನಂತ? ಆಗಸ್ಟ್ 15ರ ಧ್ವಜಾರೋಹಣವನ್ನು ಆತಿಶಿ ಮರ್ಲೇನಾ ಅವರು ಮಾಡ್ತಾರೆ. ಆತಿಶಿ ಮರ್ಲೇನಾ ಎಲ್ಲ ಖಾತೆಗಳನ್ನು, ಹುದ್ದೆಗಳನ್ನು, ಯಾವ್ಯಾವ ಖಾತೆಗಳನ್ನ ಮನೀಶ್ ಸಿಸೋಡಿಯಾ ತಗೊಂಡಿದ್ರು ಅದೇ ಖಾತೆಗಳನ್ನ ಇವರು ವಹಿಸ್ಕೊಂಡಿರುವಂಥದ್ದು. ಆತಿಶಿ ಮರ್ಲೇನಾ ಒಂದು ನಾಟಕವನ್ನು ಮಾಡ್ತಾರೆ. ಒಂದು ವಿದ್ಯಾಲಯ ಉದ್ಘಾಟನೆ ಹೋಗಿರ್ತಾರೆ, ಅವ್ರಿಗೆ ವಿಷಯ ಬರುತ್ತೆ, ಮನೀಶ್ ಸಿಸೋಡಿಯಾ ಅವರ ಬಿಡುಗಡೆ ಆಯಿತು ಅಂತ, ಕೋರ್ಟ್ನಲ್ಲಿ ಆದೇಶ ಆಗಿದೆ ಅಂತ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾರೆ. ಎಂಥ ನಾಟಕ ಕಂಪನಿ ನೋಡ್ರಿ ಇವ್ರದ್ದು. ಒಬ್ಬರಿಗಿಂತ ಒಬ್ಬರು ನಾಟಕ ಆಡೋರು, ಒಬ್ರಿಗಿಂತ ಒಬ್ಬರು ಅಧಿಕಾರಕ್ಕಾಗಿ ಹಪಹಪಿಸುವಂಥ ಜನ.
ನೋಡಿ, ಅತಿಶಿ ಮರ್ಲೇನ ಧ್ವಜಾರೋಹಣ ಮಾಡಲಿ ಅಂತ ಅರವಿಂದ್ ಕೇಜ್ರಿವಾಲ್ ಪತ್ರ ಬರೀತಾರೆ. ಆ ಪತ್ರವನ್ನು ಒಂದು ಲಕೋಟೆಯಲ್ಲಿ ಹಾಕಿ ನೇರವಾಗಿ ಲೆಫ್ಟಿನೆಂಟ್ ಗವರ್ನರ್ VK Saxena ಕಳಿಸ್ಬೋದಿತ್ತು. ಅದನ್ನು ಬಹಿರಂಗವಾದ ಪತ್ರವನ್ನು ಬರೀತಾರೆ. ನೋಡಿ, ರಾಜಕಾರಣ ಅಂದರೆ ಇದೆ. ಅಂದರೆ ಉಳಿದ ಎಲ್ಲರಿಗೂ ಗೊತ್ತಾಗಲಿ ಅತಿಶಿ ಮರ್ಲೇನನ್ನು ನಾನು ಪ್ರೊಜೆಕ್ಟ್ ಮಾಡ್ತಾ ಇದ್ದೀನಿ ಅಂತ. ಅಲ್ಲಿ ಸುನೀತಾ ಭಾಬಿಯನ್ನು ಮಾಡಲಿಕ್ಕಾಗಲ್ಲ, ಯಾಕಂದ್ರೆ ಪಕ್ಷದಲ್ಲಿ ಅವ್ರಿಗೆ ಹುದ್ದೆ ಇಲ್ಲ. ಜೊತೆಗೆ ಒಬ್ಬ ಸರ್ಕಾರಿ ಕಾರ್ಯಕ್ರಮ, ಅದು ಸರ್ಕಾರಿ ಕಾರ್ಯಕ್ರಮದಲ್ಲಿ MLAನೋ ಮಿನಿಸ್ಟರೋ ಮುಖ್ಯಮಂತ್ರಿ, ಮುಖ್ಯವಾಗಿ ಮುಖ್ಯಮಂತ್ರಿಯೇ ಮಾಡುವಂಥ ಕೆಲಸ ಅದು. ಸೌರಭ್ ಭಾರದ್ವಾಜ್ ಇದ್ದರು, ಅವ್ರಿಗೆ ಧ್ವಜಾರೋಹಣ ಹೇಳಿಲ್ಲ. ದುರ್ಗೇಶ್ ಪಾಠಕ್ ಇದ್ದರು, ಅವ್ರಿಗೆ ಧ್ವಜಾರೋಹಣ ಮಾಡು ಅಂತ ಹೇಳಿಲ್ಲ. ಗೋಪಾಲ್ ರೈ ಇದ್ದರು, ಅವರು ಸಚಿವ, ಅವ್ರಿಗೆ ಹೇಳಲಿಲ್ಲ. ಅತಿಶಿ ಮರ್ಲೇನ ಹೆಸರು ಹೇಳಿರ್ತಾರೆ. ಈಗ ಅತಿಶಿ ಮರ್ಲೇನ ಸಂಪೂರ್ಣವಾಗಿ ನಾನೇ ಪಕ್ಷದ ಮುಖಂಡಳು ಅಂತ ಅನ್ಕೊಂಡ ಸಂದರ್ಭದಲ್ಲಿ ಈ ರೀತಿ ಹೊರಗಡೆ ಬಂದಿದ್ದಾರೆ ಮನೀಶ್ ಸಿಸೋಡಿಯಾ. ಮನೀಶ್ ಸಿಸೋಡಿಯಾ ಬಂದ್ಕೊಳ್ಳಿ ದಿಕ್ಕೆಟ್ಟು ಹೋದವರು ಮೊದಲು ಅತಿಶಿ ಮರ್ಲೇನ, ಈತ ಬಂದ್ಬಿಟ್ಟ ವಾಪಸ್ ನನ್ನ ಖಾತೆಗಳು ಹೋಗ್ತವೆ ಅಂತ. ಅಲ್ಲೊಂದು ತಾಂತ್ರಿಕ ವಿಚಾರ ಇದೆ. ಏನದು ತಾಂತ್ರಿಕ ವಿಚಾರ? ಮನೀಶ್ ಸಿಸೋಡಿಯಾ ಜೈಲಿಗೆ ಹೋದ ಎರಡೇ ದಿನಕ್ಕೆ ತಮ್ಮ ಎಲ್ಲ 16 ಖಾತೆಗಳಿಗೆ ರಾಜೀನಾಮೆಯನ್ನು ಕೊಡ್ತಾರೆ, ಇನ್ಕ್ಲೂಡಿಂಗ್ ಉಪಮುಖ್ಯಮಂತ್ರಿ ಸ್ಥಾನ. ಉಪಮುಖ್ಯಮಂತ್ರಿ ಸ್ಥಾನ ಸಂವಿಧಾನಾತ್ಮಕವಾದದ್ದಲ್ಲ, ಅಬಕಾರಿ ಇಲಾಖೆ, ಅಬಕಾರಿ ಸಚಿವ, ಬೇರೆ ಬೇರೆ ಖಾತೆಗಳು, 16 ಖಾತೆಗಳಿದ್ವು ಅವ್ರಿಗೆ. ಎರಡೇ ದಿನಕ್ಕೆ ಮಜಾ ನೋಡಿ, ಸತ್ಯೇಂದ್ರ ಜೈನ್ 9 ತಿಂಗಳು ಜೈಲಿನಲ್ಲಿರ್ತಾರೆ, ಆದರೂ ತಮ್ಮ ಬಂದಿಖಾನೆ ಸಚಿವಾಲಯಕ್ಕೆ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದಿಲ್ಲ. ಕೋರ್ಟು ಕ್ಯಾಕರಿಸಿ ಹೋಗೋದ ಮೇಲೆ 9 ತಿಂಗಳಾದ ಮೇಲೆ ರಾಜೀನಾಮೆ ಕೊಡ್ತಾರೆ. ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಪಡಿತಾರೆ. ಆದರೆ ಮನೀಶ್ ಸಿಸೋಡಿಯಾ ವಿಚಾರದಲ್ಲಿ ಹಾಗೋಗೋದಿಲ್ಲ. ಜೈಲಿಗೆ ಹೋದ ಎರಡನೇ ದಿನಕ್ಕೆಯೇ ಅವರು ರಾಜೀನಾಮೆಯನ್ನು ಪಡೀತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಇಲ್ಲಿವರೆಗೂ ತಮ್ಮ ಜೊತೆ ಯಾರ್ಯಾರು ಬೆಳೆದಿದ್ದಾರೋ ಎಲ್ಲರನ್ನೂ ಕಟ್ ಮಾಡಿ ಬಿಸಾಕಿದ್ದಾರೆ. ಅವರು ಅಶುತೋಷ್ ಇರಬಹುದು, ಸ್ವತಃ ಶಶಿಭೂಷಣ್, ಪ್ರಶಾಂತ್ ಭೂಷಣ್ ಅವ್ರ ತಂದೆ, ಸುಪ್ರೀಂ ಕೋರ್ಟ್ ಲಾಯರು, 1 ಕೋಟಿ ರೂಪಾಯಿ ದುಡ್ಡನ್ನು ಹೂಡಿದ್ರು ಅವರು ಆಮ್ ಆದ್ಮಿ ಪಕ್ಷದ ಪ್ರಾರಂಭಕ್ಕೆ. 1 ಕೋಟಿ ರೂಪಾಯಿ ದಾನ ಮಾಡಿದ ಮನುಷ್ಯ ಪಕ್ಷದಿಂದ ಕಿತ್ತಿ ಬಿಸಾಕಿದ್ರು ಅರವಿಂದ್ ಕೇಜ್ರಿವಾಲ್. ಮಗ ಪ್ರಶಾಂತ್ ಭೂಷಣ್ ಪಕ್ಷದಿಂದ ಕಿತ್ತಿ ಬಿಸಾಕಿದ್ರು. ಯೋಗೇಂದ್ರ ಯಾದವ್ ಅಲ್ಲ ಆತನ ಹೆಸರು, ಸಲೀಂ ಯಾದವ್, ಸುಳ್ಳು ಹೆಸರು ಹೇಳ್ಕೊಂಡು ಹಿಂದೂ ಅನ್ನುವಂಥ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡೋ ಮನುಷ್ಯ, ಆತನನ್ನು ಕಿತ್ತು ಬಿಸಾಕಿದ್ರು. ಅಶುತೋಷ್ ಕಿತ್ತು ಬಿಸಾಕಿದ್ರು. ಕುಮಾರ್ ವಿಶ್ವಾಸ್ ಕಿತ್ತು ಬಿಸಾಕಿದ್ರು. ಯಾರ್ಯಾರು ಪಕ್ಷದಲ್ಲಿ ಬಲಿಷ್ಠರಾಗ್ತಾ ಇದ್ದಾರೋ ಅವ್ರನ್ನೆಲ್ಲ ಕಿತ್ತಿ ಹಾಕೋದು ಅರವಿಂದ್ ಕೇಜ್ರಿವಾಲ್ ಮೊದಲಿಂದ ಬಂದಂಥ ಅವರ ಪರಂಪರೆ. ಈಗ ಮನೀಶ್ ಸಿಸೋಡಿಯಾ ಏನು ಮಾಡಿದ್ದಾರೆ? ಮೊದಲನೇದಾಗಿ ಮನೀಶ್ ಸಿಸೋಡಿಯಾ ವಾಪಸ್ ಈಗ ಮಂತ್ರಿ ಆಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದೆ. ಯಾಕೆ ಅಂತಂದರೆ ಅದಕ್ಕೆ ಮುಖ್ಯಮಂತ್ರಿಯ ಕಾರ್ಯಾಲಯದಿಂದ ನೋಟ್ ಹೋಗಬೇಕು, ಮುಖ್ಯಮಂತ್ರಿ ಸಿಗ್ನೇಚರ್ ಆಗಬೇಕು. ಸಿಗ್ನೇಚರ್ ಆದಮೇಲೆ ಅದು ಲೆಫ್ಟಿನೆಂಟ್ ಗವರ್ನರ್ಗೆ ಹೋಗಬೇಕು, ಲೆಫ್ಟಿನೆಂಟ್ ಗವರ್ನರ್ ಪರಿಶೀಲಿಸಬೇಕು. ಕೋರ್ಟ್ ಆದೇಶದಲ್ಲಿ ಇವರು ಸರ್ಕಾರ ಕಾರ್ಯಭಾರ ನಿರ್ವಹಿಸಬೇಕಾ, ನಿರ್ವಹಿಸಬಹುದಾ ಎನ್ನುವುದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಬೇಕು. ಯಾಕಂದರೆ ಈತ ನಿರ್ದೋಷಿ ಅಂತ ಸಾಬೀತಾಗಿಲ್ಲ. ಕೇವಲ ಆರ್ಟಿಕಲ್ 21ರ ಪ್ರಕಾರ ಸ್ವಾತಂತ್ರ್ಯದ ಹಕ್ಕನ್ನು ಅಲ್ಲಿ ಪ್ರತಿಪಾದಿಸಿ ಅಭಿಷೇಕ್ ಮನು ಸಿಂಘ್ವಿ ಅವರು ಇವರ ಜಾಮೀನನ್ನು ಮಾಡಿಸಿರೋದು ಕೇಸ್ ಮೆರಿಟ್ ಮೇಲಲ್ಲ. ನಮ್ಮ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ, ನನಗೆ ಸಿಗೋರೆಲ್ಲ ಕೇಳ್ತಾರೆ, ಏನು ಸಾರ್ ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಆಗಲ್ಲ ಅಂದ್ರಿ, ಸಂಜಯ್ ಸಿಂಗ್ ಬಿಡುಗಡೆ ಆಗಲ್ಲ ಅಂದ್ರಿ, ಮನೀಶ್ ಸಿಸೋಡಿಯಾ ಬಿಡುಗಡೆ ಆಗಲ್ಲ ಅಂದ್ರಿ, ಎಲ್ಲರೂ ಬಿಡುಗಡೆ ಆದ್ರಲ್ಲ ಸಾರ್, ಏನು ಸರ್ ನಮ್ಮ ಕೋರ್ಟು ಅಂತಾರೆ. ಕೋರ್ಟು ಮಾನವೀಯತೆ ಆಧಾರದ ಮೇಲೆ ಆರ್ಟಿಕಲ್ 21ರ ಪ್ರಕಾರ, ಅನುಚ್ಛೇದ 21ರ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ವಿಚಾರಣೆ ಆಗಲಾರದೆ ಸುಮ್ಮನೆ 1.75 ವರ್ಷ ಶಿಕ್ಷೆ ಕೊಡೋದೇ 3.5 ವರ್ಷ ಇರುತ್ತೆ, ಅದರ ಅರ್ಧ ಭಾಗ ಜೈಲಲ್ಲಿ ಕಳೆದಿದ್ದಾನೆ, ಆದ್ದರಿಂದ ಹೊರಗಡೆ ಹೋಗ್ಲಿ, ವಿಚಾರಣೆ ಆದಾಗ ನೋಡ್ಕೊಳ್ಳೋಣ ಅಂತ ಷರತ್ತುಬದ್ಧ ಜಾಮೀನನ್ನು ನೀಡಿದೆ. ಸೋಮವಾರ ಗುರುವಾರ ಪೊಲೀಸ್ ಸ್ಟೇಷನ್ ಹೋಗಿ ಸಹಿ ಹಾಕಬೇಕು, ಪಾಸ್ಪೋರ್ಟ್ ಜಪ್ತಿ ಆಗಿದೆ, 10 ಲಕ್ಷ ರೂಪಾಯಿ ಡೆಪಾಸಿಟ್ ಇಡಲಾಗಿದೆ, ಇಷ್ಟೆಲ್ಲ ಬಂದೋಬಸ್ತ್ ಮಾಡಿ ಈತನನ್ನು ಹೊರಗೆ ಬಿಟ್ಟಿರೋದು, ಈತ ನಿರ್ದೋಷಿ ಅಲ್ಲ. ಈಗ ಆತ ಮಂತ್ರಿ ಆಗ್ಬೇಕಂದ್ರೆ ಮುಖ್ಯಮಂತ್ರಿಯವರ ಸಹಿ ಬೇಕು. ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ಕಾರ್ಯನಿರ್ವಹಣೆ ಮಾಡುವ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟಿನ ಜಡ್ಜ್ ಕಳೆದ ಬಾರಿ ಅವರು ಕೊಡುವಂಥ ತೀರ್ಪು ಕೊಡುವ ಸಂದರ್ಭದಲ್ಲಿ ಹೇಳಿದ್ದಾರೆ. ನೀವು ಹೊರಗಡೆ 21 ದಿವಸ ಹೋದರೂ ಕೂಡ ಮುಖ್ಯಮಂತ್ರಿ ಕಾರ್ಯಭಾರ ನಿರ್ವಹಿಸುವ ಹಾಗಿಲ್ಲ, ನೀವು ಕೇವಲ ಒಬ್ಬ ಪಕ್ಷದ ಮುಖಂಡನಾಗಿ ಮಾತ್ರ ಹೊರಗಡೆ ಹೋಗ್ತಾ ಇದ್ದೀರಿ, ನೀವು ಮುಖ್ಯಮಂತ್ರಿ ಕಾರ್ಯಭಾರ ಯಾವುದನ್ನು ಮಾಡುವ ಹಾಗಿಲ್ಲ. ಹೊರಗಡೆ ಇದ್ದಾಗಲೇ ಈತನಿಗೆ ನಿರ್ಬಂಧ ಇತ್ತು ಅರವಿಂದ್ ಕೇಜ್ರಿವಾಲ್ಗೆ. ಈಗ ಜೈಲಿನ ಒಳಗಡೆ ಇದ್ದು ಮಿನಿಟ್ ಕಳಿಸ್ತೀನಿ ಅಥವಾ ಒಂದು ಲೆಟರ್ ಬರೆದು ಇವರಿಗೆ ಮನೀಶ್ ಸಿಸೋಡಿಯಾನ ಮಂತ್ರಿ ಮಾಡ್ತೀನಿ ಅಂದರೆ ಮಾಡಲಿಕ್ಕೆ ಸಾಧ್ಯ ಆಗಲಾರದ ವಿಚಾರ. ಧ್ವಜಾರೋಹಣದ ಪ್ರಶ್ನೆ ಬರೋದೇ ಇಲ್ಲ. ಇನ್ನು ಅದಾದ ಮೇಲೆ ನಡೆದ ಬೆಳವಣಿಗೆಯನ್ನು ಹೇಳ್ತೇನೆ. ಅದಾದ ಮೇಲೆ ಒಂದು ಶಾಸಕರ ಸಭೆಯನ್ನು ಕರೀತಾರೆ ಮನೀಶ್ ಸಿಸೋಡಿಯಾ. ಎಲ್ಲಿ ಕರೆದ್ರು? ಶೀಶ್ ಮಹಲ್ನಲ್ಲಿ ಕರಿಬಹುದಿತ್ತು. ದೊಡ್ಡದಾದಂಥ ಕಾನ್ಫರೆನ್ಸ್ ರೂಮ್ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಎಷ್ಟು ಜನ ಶಾಸಕರು ಬಂದರೂ ಸಭೆಯನ್ನು ನೆರವೇರಿಸ್ಬೋದು. ಎಲ್ಲ ರೀತಿ ಅಕಾಸ್ಟಿಕ್ಸ್ ಇರುವಂಥ ಸಂಪೂರ್ಣವಾದಂಥ ವ್ಯವಸ್ಥೆ ಇರುವಂಥ ಅತ್ಯಾಧುನಿಕವಾದಂಥ ಕಾನ್ಫರೆನ್ಸ್ ರೂಮ್ ಇದೆ ಅಂತೆ. ನಾನು ನೋಡಿಲ್ಲ, ಬಂದಿರುವಂಥ ಮಾಹಿತಿ ಹೇಳ್ತಾ ಇರೋದು. ಅಲ್ಲಿ ಕರೀಲಿಲ್ಲ. ಪಕ್ಷದ ಕಚೇರಿಯಲ್ಲಿ ಕರಿಬಹುದು, ಕರೀಲಿಲ್ಲ. ಮನೀಶ್ ಸಿಸೋಡಿಯಾ ತನ್ನ ಮನೆಯಲ್ಲಿ ಶಾಸಕರ ಸಭೆಯನ್ನು ಕರೆದಿದ್ದಾರೆ ಭಾನುವಾರ ದಿವಸ ಸಂಜೆ ನಿನ್ನೆ. ಅಂದರೆ ಒಂದು ಪ್ಯಾರಲಲ್ ಆಗಿ ಪರ್ಯಾಯ ಶಕ್ತಿ ಉದ್ಭವ ಆಗಿದೆ ಆಮ್ ಆದ್ಮಿ ಪಕ್ಷದಲ್ಲಿ. ಸುನೀತಾ ಭಾಬಿ ಏನು ಮಾಡ್ತಾ ಇದ್ದಾರೆ? ಸುನೀತಾ ಭಾಬಿ ಅವರಿಗೆ ಅರವಿಂದ್ ಕೇಜ್ರಿವಾಲ್ ಒಂದಿಷ್ಟು ನೋಟ್ಸ್ ಕೊಟ್ಟಿದ್ದಾರೆ. ಏನಂತ? ಹರಿಯಾಣದ ಮಗ, ಹರಿಯಾಣದ ಮಗ ಅಂತ ಎಲ್ಲ ಕಡೆ ಬಿಂಬಿಸು, ಹರಿಯಾಣ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಈ ಸಲ ಗೆದ್ದು ಬಿಡೋಣ, ದಿಲ್ಲಿಯಲ್ಲಿ ನಾವು ಇದ್ದರೂ ಕೂಡ ನಮ್ಗೆ ಯಾವುದೇ ರೀತಿ ಅಧಿಕಾರ ಇಲ್ಲ, ಪೊಲೀಸರು ನಮ್ಮ ಕೈಲಿಲ್ಲ, ಲ್ಯಾಂಡ್ ಇಲ್ಲ, ಏನೂ ಇಲ್ಲ, ಹರಿಯಾಣದ ಮುಖ್ಯಮಂತ್ರಿಯಾಗಿ ನಾನು ಹೋಗ್ತೀನಿ, ಇಲ್ಲಿ ಯಾರು ಇರ್ತಾರೋ ಅವ್ರು ಕೊಟ್ಟು ಹೋಗೋಣ ಅಂತ ದಿಲ್ಲಿನ. ಪಂಜಾಬ್ದಲ್ಲಿ ಆ ಪ್ರಯತ್ನ ಮಾಡಲಾಯಿತು, ಪಂಜಾಬ್ದಲ್ಲಿ ಸಾಧ್ಯ ಆಗಲಿಲ್ಲ. ಅಲ್ಲಿ ಸರ್ದಾರ್ಜಿನೇ ಬೇಕು ಅಂತ ಅಲ್ಲಿ ಜನ ಬಯಸ್ತಾರೆ. ಹರಿಯಾಣದ ಚುನಾವಣೆಯಲ್ಲಿ ಹಗಲು ರಾತ್ರಿ ಕೆಲಸ ಮಾಡು, ಹರಿಯಾಣದಲ್ಲಿ ಹೇಗಾದರೂ ಮಾಡಿ ಚುನಾವಣೆಯಲ್ಲಿ ಗೆಲ್ಲೋಣ, ಗೆದ್ದ ಮೇಲೆ ನಾನು ಹರಿಯಾಣದ ಮುಖ್ಯಮಂತ್ರಿ ಆಗ್ತೇನೆ. ಇಲ್ಲಿ ಮನೀಶ್ ಸಿಸೋಡಿಯಾ ಪಕ್ಷವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅಂತ, ತನ್ನ ಸುಪರ್ದಿಗೆ ಬರಲಿ ಅಂತ ಸಭೆಯನ್ನು ನಡೆಸ್ತಾ ಇದ್ದಾರೆ. ಈ ಮಧ್ಯೆ ಆತಿಶಿ ಮರ್ಲೆನ ಹೇಗಾದರೂ ಮಾಡಿ ಮನೀಶ್ ಸಿಸೋಡಿಯಾನ ಶಕ್ತಿಯನ್ನು ಕಡಿಮೆ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ.
ಜೈಲಿನಲ್ಲಿದ್ದವರು ಹೊರಗಡೆ ಬಂದರೆ ಏನೇನು ಅರಾಜಕತೆ ಆಗತ್ತೆ ಅನ್ನುವಂಥದ್ದನ್ನು ಇದರ ಮೂಲಕ ನಾವು ನೋಡ್ಬೋದು. ಹೌದಾ ಅಲ್ವಾ ತಿಳಿಸಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಭಾಗಿತ್ವ, ನಿಮ್ಮ ಮಾರ್ಗದರ್ಶನ ಇಲ್ಲದೆ ನಮ್ಮ ಈ ಅಭಿಯಾನವನ್ನು ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.